ನಮಸ್ಕಾರ. ವಿಶ್ವಕಪ್ ವಿಜೇತ ಭಾರತದ ತಂಡಕ್ಕೆ ಅಭಿನಂದನೆ ಸಲ್ಲಿಸಲು ಒಂದು ಕವಿತೆ. ಹಾರ್ದಿಕ ಅಭಿನಂದನೆ. ಚಾಣಾಕ್ಷ ನಾಯಕ ಬಿರುಸಿನ ಬ್ಯಾಟರ್ ರೋಹಿತ, ಚಾಣಾಕ್ಷ ನಾಯಕ ಬಿರುಸಿನ ಬ್ಯಾಟರ್ ರೋಹಿತ, ವಿಶ್ವಕಪ್ ವಿಜೇತ ತಂಡದ ಪುರೋಹಿತ. ಆರಂಭದಲ್ಲಿ ಲಯ ಕಳೆದುಕೊಂಡಿದ್ದ ವಿರಾಟ ಫೈನಲ್ನಲ್ಲಿ ಆಡಿದ ಮೊಣೆಯರಿತ ಆಟ. ಬ್ಯಾಟಿಂಗ್ನಲ್ಲೂ ತಾನು ಉಪಯುಕ್ತ ಅಂತ ತೋರಿಸಿದ್ದಾನೆ ಕೀಪರ್ ರಿಷಬ್ ಪಂತ. ಕ್ಷೇತ್ರ ರಕ್ಷಣೆಯಲ್ಲೂ ಮಿಂಚಿದ ಸೂರ್ಯಕುಮಾರ, ರನ್ ರೇಟ್ ಹೆಚ್ಚಿಸಿದ allrounder Akshara. Series hero Bumrah bowling ವೈಖರಿ, ಸೀರೀಸ್ ಹೀರೋ ಬುಮ್ರಾ ಬೌಲಿಂಗ್ ವೈಖರಿ, ರನ್ ಕೊಡದೆ ವಿಕೆಟ್ ತೆಗೆಯುವ ಅಚ್ಚರಿ. ವೇಗಿ ಅರ್ಷದೀಪ, ಎಡಗೈ ಸ್ಪಿನ್ನರ್ ಕುಲದೀಪ, ವೇಗಿ ಅರ್ಷದೀಪ, ಎಡಗೈ ಸ್ಪಿನ್ನರ್ ಕುಲದೀಪ, ಬೌಲಿಂಗ್ನಲ್ಲಿ ಸದಾ ಬೆಳಗುವ ಜೋಡಿ ದೀಪ. ಮೊದಮೊದಲು ಎಡವಿದರು ಶಿವಂ ದುಬೆ, ಕೊನೆಯಲ್ಲಿ ಮಿಂಚಿದ ಯುವ ಪ್ರತಿಭೆ ಆಲ್ರೌಂಡರ್ ಜಡೇಜಾ, ಅಮೆರಿಕದಲ್ಲಿ ಸಿರಾಜ. ಗೆಲುವಿನಲ್ಲಿ ಎಲ್ಲರ ಕೊಡುಗೆ ಇದೆ ನಿಜ, ಗೆಲುವಿನಲ್ಲಿ ಎಲ್ಲರ ಕೊಡುಗೆ ಇದೆ ನಿಜ. ಹಾರ್ದಿಕ್ ಪಾಂಡ್ಯನನ್ನೇ ಮರೆತೀರಾ ಅನ್ನದಿರಿ, ಹಾರ್ದಿಕ್ ಪಾಂಡ್ಯನನ್ನೇ ಮರೆತೀರಾ ಅನ್ನದಿರಿ. ಹಲವು ಪಂದ್ಯಗಳಲ್ಲಿ ಆತ ಗೆಲುವಿನ ರೂವಾರಿ. ದ್ರಾವಿಡ್ ಗುರುವಿಗೆ ವಿದಾಯದ ಕೊಡುಗೆ, ದ್ರಾವಿಡ್ ಗುರುವಿಗೆ ವಿದಾಯದ ಕೊಡುಗೆ. ಹಾರ್ದಿಕ ಅಭಿನಂದನೆ ಕಪ್ಪು ಗೆದ್ದ ವೀರರಿಗೆ, ಹಾರ್ದಿಕ ಅಭಿನಂದನೆ ಕಪ್ಪು ಗೆದ್ದ ವೀರರಿಗೆ. ನಮಸ್ಕಾರ.